ದಕ್ಷಿಣ ಕನ್ನಡ ಅಲ್ಲ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಏನಿದೆ ಎಲ್ಲಿ ಅತ್ಯಾಚಾರ ಆಗ್ತಿದೆ ಗೊತ್ತಾಗ್ತಿಲ್ಲ ಎಲ್ಲಿ ಯಾರ ಕೊಲೆ ಆಗ್ತಿದೆ ಗೊತ್ತಾಗ್ತಿಲ್ಲ ನಮ್ಮ ಯಾರ ಪ್ರಾಣಕ್ಕೂ ರಕ್ಷಣೆ ಇಲ್ಲ ಹೋದವರು ಮನೆಗೆ ಬರ್ತೀವಿ ಅನ್ನುವಂತ ಗ್ಯಾರಂಟಿ ಇಲ್ಲ ಬಾಕಿ ಎಲ್ಲ ಗ್ಯಾರಂಟಿ ಕೊಟ್ಟರು ಪ್ರಾಣದ ಗ್ಯಾರಂಟಿ ಅಂತೂ ಕಾಂಗ್ರೆಸ್ ಕೊಡ್ತಾ ಇಲ್ಲ ಇದು ಕಾಂಗ್ರೆಸ್ ಸರ್ಕಾರ ಹೋಮ್ ಮಿನಿಸ್ಟ್ರಿ ಏನ್ ಮಾಡ್ತಾರೆ ಏನ್ ಮಾಡ್ತಾರೆ ಅವರೇ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ ಅವರೇ ಮಾಫಿಯಾದ ಕೈಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅದಕ್ಕಾಗಿ ಇಂಥವರೇ ನಿಟ್ಕೊಂಡು ಕರ್ನಾಟಕ ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆ ಮಾತಾಡುದು ನಿಜವಾಗ್ಲೂ ಜನ ರ ಆಚೆ ಬಂದ್ರು ನಮ್ಮ ಹುಡುಗರನ್ನ ಕೊಂದು ಹಾಕಿದ್ರು ಅದು ಬೇರೆ ಬೇರೆ ಅವರ ಒಂದು ಸತ್ತು ಇವತ್ತು ಮತ್ತೆ ಯಾರು ಹುಬ್ಳಿಯ ಪೊಲೀಸ್ ಸ್ಟೇಷನ್ ಸುತ್ತಿದ್ರು ಯಾರು ರೆಡ್ ಹ್ಯಾಂಡ್ ಆಗಿ ನಮ್ಗೆ ನೀವೇ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀನಿ ಕಲ್ಲು ಹಿಡಿದಿರುವುದು ಚಾಕು ಹಿಡಿದಿರುವುದು ತಲ್ವಾರ್ ಹಿಡಿದಿರು ಕಾಣಿಸ್ತಿದೆ ಅಂತವರ ಕೇಸನ್ನ ಕ್ಯಾಬಿನೆಟ್ ತಂದು ಬಿಡೋದಕ್ಕೆ ಇವರು ತಯಾರಾಗಿದ್ರು ನಲವತ್ತಾರು ಕೇಸನ್ನ ವಿಡ್ರಾ ಮಾಡಿದ್ರೆ ಒಂದೂವರೆ ಸಾವಿರ ಜನ ಕ್ರಿಮಿನಲ್ಸ್ ಆಚೆ ಬರ್ತಾ ಇದ್ರು ಫ್ರೀ ಆಗ್ತಾ ಇದ್ರು ಇದನ್ನ ಹೈಕೋರ್ಟ್ ತಡೆ ಮಾಡಿದ್ರೆ ಅದಕ್ಕಾಗಿ ಕಾಪಾಡಿದ್ರಿ ಯಾವ ಕ್ರಿಮಿನಲ್ಸ್ ರಸ್ತೆಗೆ ಬರುವುದನ್ನು ನೀವು ತಂದ್ರಿ ಸರ್ಕಾರ ಕ್ಯಾಬಿನೆಟ್ ತಂದು ಅಂತವರನ್ನ ಬಿಡುಗಡೆ ಮಾಡೋದಕ್ಕೆ ಯೋಜನೆ ಮಾಡಿತ್ತು ಅದಕ್ಕಾಗಿ ಇವತ್ತು ದಕ್ಷಿಣ ಕನ್ನಡದಲ್ಲಿ ಪದೇ ಪದೇ ಇದು ನಡೀತಾ ಇದೆ ದಕ್ಷಿಣ ಕನ್ನಡ ಇದಕ್ಕೆ ಹೋದಂತ ದಿನೇಶ್ ಗುಂಡೂರಾವ್ರು ಹೇಳ್ತಾರೆ ಮುಸ್ಲಿಮರಿಗೆ ರಕ್ಷಣೆ ಇಲ್ಲ ಅಂತ ಹೇಳಿ ಆದ್ರೆ ನೀವು ಕೇವಲ ಒಂದು ಜನ ಅಂಗಕ್ಕೆ ರಕ್ಷಣೆ ಕೊಡುವುದಕ್ಕೆ ಉಸ್ತುವಾರಿ ಸಚಿವರು ನಮ್ ಯಾರಿಗೂ ಪ್ರಾಣಕ್ಕೆ ಬೆಲೆ ಇಲ್ಲ ಸುರಾಸಕ್ತಿ ಪ್ರಾಣಕ್ಕೆ ಬೆಲೆ ಇಲ್ಲ ಏನು ನಡೆಸ್ತಾ ಇದೀರಿ ನೀವು ಏನ್ ಮಾಡ್ಬೇಕಂತ ಇದೀರಿ ಕರ್ನಾಟಕವನ್ನ ಗೂಡ ಒಂದು ಕಾಲ ಬಿಹಾರ ಕೂಡ ರಾಜ್ಯ ಅಂತಿದ್ವಿ ಇವತ್ತು ಕರ್ನಾಟಕಕ್ಕೆ ಬರಕ್ಕೆ ದೆಹಲಿಯಲ್ಲಿ ಕೂತ್ರೆ ನಮ್ಗೆ ಕೇಳ್ತಾರೆ ಯಾವ ಅಂತ ಕರ್ನಾಟಕ ಬಗ್ಗೆ ಅಷ್ಟು ಆ್ಯಕ್ತಿಗಿನ್ ಕರ್ನಾಟಕ ಅಂತ ಕೇಳ್ತಾರೆ ನಮ್ಮ ಹತ್ರ ಉತ್ತರ ಇಲ್ಲ ಅಂತ ರಾಜ್ಯಕ್ಕಾಗಿ ಇವತ್ತು ಸಿದ್ದರಾಮಯ್ಯ ಅವರ ಡಿ ಕೆ ಶಿವಕುಮಾರ್ ಅವರ ಪರಮೇಶ್ವರ್ ಅವ್ರ ನೇತೃತ್ವದಲ್ಲಿ ಕರ್ನಾಟಕವನ್ನು ಮಾಡಲಾಗಿದೆ